ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮರಾಠ ವಿದ್ಯಾಪ್ರಸಾರಕ ಮಂಡಳ ವತಿಯಿಂದ ಛತ್ರಪತಿ ಶಿವಾಜಿ ಮಹಾರಾಜರ 398ನೇ ಜಯಂತಿ ಫೆಬ್ರವರಿ 19ರಂದು ನಗರದ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಆವರಣದಲ್ಲಿ ಜರುಗಲಿದೆ ಎಂದು ಮರಾಠ ಮಂಡಳ ಅಧ್ಯಕ್ಷ ಮನೋಹರ್ ಮೋರೆ ಹೇಳಿದರು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಶಿವಾಜಿ ಜಯಂತಿ ಪ್ರಯುಕ್ತವಾಗಿ ಈಗಾಗಲೇ ಫೆಬ್ರವರಿ 15ರಂದು ಚಿತ್ರಕಲಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಫೆಬ್ರವರಿ 17ರಂದು ರಕ್ತದಾನ ಶಿಬಿರ, ರಂಗೋಲಿ ಸ್ಪರ್ಧೆ ನಡೆಸಿದ್ದು, ಫೆಬ್ರವರಿ 19ರಂದು ಆರೋಗ್ಯ ಶಿಬಿರ, ಮಕ್ಕಳ ವೇಷಭೂಷಣ ಸ್ಪರ್ಧೆ ಜರುಗಲಿದೆ ಎಂದು ಮಾಹಿತಿ ನೀಡಿದರು. ಫೆಬ್ರವರಿ 19ರ ಬೆಳಗ್ಗೆ 6 ಗಂಟೆಗೆ ಮಹಾಲಕ್ಷ್ಮಿ ಹೋಮ, ಬೆಳಗ್ಗೆ 8:30ಕ್ಕೆ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಆವರಣದಲ್ಲಿ ಅಧ್ಯಕ್ಷ ಎಂಎನ್ ಮೋರೆ ಅವರಿಂದ ಭಗವಾ ಧ್ವಜಾರೋಹಣ, ಬೆಳಗ್ಗೆ 9ಕ್ಕೆ ಶಿವಾಜಿ ವೃತ್ತದಲ್ಲಿನ ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ, ಭಗವಾ ಧ್ವಜಾರೋಹಣ ನೆರವೇರಲಿದೆ ಎಂದು ತಿಳಿಸಿದರು. ಬೆಳಗ್ಗೆ 9:30ಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ, ಮರಾಠ ಮಂಡಳ ಕಾರ್ಯಾಧ್ಯಕ್ಷರಾದ ಸುಭಾಷ್ ಶಿಂದೆ ಅವರಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಜರುಗಲಿದೆ. ಬೆಳಗ್ಗೆ 10ಕ್ಕೆ ಮುತ್ತೈದರಿಂದ ಬಾಲ ಶಿವಾಜಿ ನಾಮಕರಣ, ತೊಟ್ಟಿಲೋತ್ಸವ ಕಾರ್ಯ. ಬೆಳಗ್ಗೆ 10:30ಕ್ಕೆ ಶಾಸಕ ಅರವಿಂದ್ ಬೆಲ್ಲದ್, ವಿನಯ್ ಕುಲಕರ್ಣಿ, ಮಹಾನಗರ ಪಾಲಿಕೆ ಸದಸ್ಯರಾದ ಪ್ರಕಾಶ್ ಘಾಟ್ಗೆ, ಶಂಕರ್ ಶೆಳಕೆ, ಡಾಕ್ಟರ್ ಮಯೂರ್ ಮೋರೆ ಅವರಿಂದ ಶಿವಾಜಿ ಮಹಾರಾಜರ ಕೋಟೆಗಳ ಭಾವಚಿತ್ರ ಅನಾವರಣಗೊಳ್ಳಲಿದೆ ಎಂದು ತಿಳಿಸಿದರು. ಬೆಳಗ್ಗೆ 10:30ಕ್ಕೆ ಜಿಲ್ಲಾಡಳಿತ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಮರಾಠ ಮಂಡಳ ಆವರಣದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಕಾರ್ಯಕ್ರಮ ಜರುಗಲಿದೆ.
ಎಲ್ಲರ ಜಯಂತಿಗಳನ್ನ ಒಂದು ಜಿಲ್ಲಾ ಕಮಿಟಿ ಅಂತ ಹೇಳಿ ಜಿಲ್ಲಾಡಳಿತ ಅಥವಾ ಸರ್ಕಾರ ಆ ಭಾಗದಲ್ಲಿರುವಂತಹ ಎಲ್ಲ ಸಮುದಾಯದ ಹಿರಿಯರನ್ನ, ಯುವಕರನ್ನ ಕೂಡಿಸಿ ಒಂದು ಹಬ್ಬದ ವಾತಾವರಣದಲ್ಲಿ ಜಯಂತಿಗಳನ್ನ ಮಾಡೋದ್ರಿಂದ ಬಹಳ ಸೂಕ್ತ ಕಾರ್ಯಕ್ರಮ ಇದಾಗ್ತದ ಅನ್ನೋದು ನನ್ನ ಅನಿಸಿಕೆ.
ಮಧ್ಯಾಹ್ನ 12:30ಕ್ಕೆ ಅನ್ನಸಂತರ್ಪಣೆ ಕಾರ್ಯಕ್ರಮ ಪಾಲಿಕೆ ಸದಸ್ಯರಾದ ಡಾಕ್ಟರ್ ಮಯೂರ್ ಮೋರೆ ಚಾಲನೆ ನೀಡಲಿದ್ದಾರೆ. ಮಧ್ಯಾಹ್ನ 3 ಗಂಟೆಗೆ ಛತ್ರಪತಿ ಶಿವಾಜಿ ಮಹಾರಾಜರ ಭವ್ಯ ಮೆರವಣಿಗೆ ಕಾರ್ಮಿಕ ಇಲಾಖೆ ಸಚಿವ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಚಾಲನೆ ನೀಡಲಿದ್ದು, ಸುದ್ದಿಗೋಷ್ಠಿಯಲ್ಲಿ ಮರಾಠ ಮಂಡಳದ ಕಾರ್ಯಾಧ್ಯಕ್ಷರಾದ ಸುಭಾಷ್ ಶಿಂದೆ, ಗೌರವ ಕಾರ್ಯದರ್ಶಿ ರಾಜು ಬಿರ್ಜನವರ್, ಸಹ ಕಾರ್ಯದರ್ಶಿ ಮಲ್ಲೇಶಪ್ಪ ಶಿಂಧೆ, ನಿರ್ದೇಶಕರಾದ ಸುಭಾಷ್ ಪವಾರ್, ರಾಜು ಕಾಳೆ, ದತ್ತಾತ್ರೇಯ ಮೋಟೆ, ಈಶ್ವರ್ ಪಾಟೀಲ್, ಶಿವಾಜಿ ಸೂರ್ಯವಂಶಿ, ಅನಿಲ್ ಭೋಸಲೆ, ಮಹೇಶ್ ಶಿಂದೆ, ಪುರುಷೋತ್ತಮ್ ಜಾಧವ್, ಸುನಿಲ್ ಮೋರೆ, ಗಣೇಶ್ ಕದಂ, ಪ್ರಸಾದ್ ಹಂಗಳಕಿ ಉಪಸ್ಥಿತರಿದ್ದರು.
ಯಾಕಂದ್ರೆ ಇಲ್ಲಿ ಶಿವಾಜಿ ಮಹಾರಾಜರ ಅಂದ್ಕೊಳ್ಳೆ ಅದು ಮರಾಠರಿಗೆ ಸೀಮಿತ, ಬಸವೇಶ್ವರ ಅಂದ್ಕೊಳ್ಳೆ ಲಿಂಗಾಯತರಿಗೆ ಸೀಮಿತ, ಬುದ್ಧ ಬಸವಾದಿಗಳು ಅಂತಂದ್ರೆ ಅವರು ಆಯಾ ಸಮುದಾಯಕ್ಕೆ ಸೀಮಿತ ಅನ್ನುವಂಥ ಒಂದು ಭಾವನೆಯಲ್ಲಿ ಇಲ್ಲಿ ಜನ್ಮ ದಿನೋತ್ಸವವನ್ನು ನಾವು ನೋಡ್ತಾ ಇದ್ದೀವಿ. ಅಲ್ಲೇ ಜಿಲ್ಲಾಡಳಿತದ ಕಾರ್ಯಕ್ರಮದಲ್ಲಿ ಆ ಫೋಟೋ ಮಾಲಾರ್ಪಣೆಯನ್ನು ಮಾಡುವಾಗ ನಾವಿರುವ ಜನ ಎಷ್ಟು ಅಂದ್ರೆ ಸುಮಾರು ಜನ ಅಲ್ಲಿ ಆಫೀಸ್ ಒಳಗಿರುವಂತವ್ರನ್ನ ಎಳ್ಕೊಂಡು ಬಂದು ನಿಲ್ಲಿಸುವಂತ ಒಂದು ಪರಿಪಾಠ ಇದೆ. ಅದಕ್ಕೆ ನನ್ನ ಒಂದು ವೈಯಕ್ತಿಕ ಅನಿಸಿಕೆ ಅಂದ್ರೆ ಎಲ್ಲರನ್ನೂ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಎಲ್ಲರ ಜಯಂತಿಗಳನ್ನ ಅದ್ಧೂರಿಯಾಗಿ ಮಾಡೋಣ. ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದವಿ ರಾಷ್ಟ್ರ ಸಂರಕ್ಷಕರು, ಸಮಗ್ರ ಜನತೆಯ ಕಲ್ಯಾಣಕ್ಕಾಗಿ ಕಾರ್ಯಕ್ರಮಗಳನ್ನು ಹಾಕೊಂಡವರು. ಅವರ ವಿಚಾರ ಧೋರಣೆ ಏನಿತ್ತು ಅಂದ್ರೆ ಎಲ್ಲರಿಗೂ.
ಛತ್ರಪತಿ ಶಿವಾಜಿ ಮಹಾರಾಜರ 398ನೇ ಜಯಂತ್ಯೋತ್ಸವ ಅಂಗವಾಗಿ ನಡೆದಂಥ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ನಮ್ಮ ಅನಿಸಿಕೆಗಳು ತಾವೆಲ್ಲರೂ ಕೇಳಿದ್ದೀರಿ. ಈಗಾಗಲೇ ನಮ್ಮ ಸೆಕ್ರೆಟರಿಯವರು ಮತ್ತು ಚೇರ್ಮನ್ರು ತಮಗೆ ಸವಿಸ್ತಾರವಾಗಿ ಎಲ್ಲ ಹೇಳಿದ್ದಾರೆ. ಇನ್ನು ತಮಗೂ ಗೊತ್ತೇನ, ಜಾಸ್ತಿ ಮಾತಾಡೋಕ್ಕಾಗಿಲ್ಲ ಅಂತೇಳಿ.
ಛತ್ರಪತಿ ಶಿವಾಜಿ ಜಯಂತಿ ಅವರಿಗೆ ವಿವಿಧ ವಿವಿಧ ಕಾರ್ಯಕ್ರಮ ಮಾಡ್ತೀವಿ. ಅದ್ರ ಜೊತೆಗೆ ಆಲ್ರೆಡಿ ಈಗ ಕಾರ್ಯಕ್ರಮ ಮಾಡಿದ್ದೀವಿ. 15 ಬಿಫೋರ್ ಮೊನ್ನೆ 15/2 ಚಿತ್ರಕಲಾ ಸ್ಪರ್ಧೆ ಮಾಡಿದ್ವಿ. ಅದೇ ದಿವಸನ ಪ್ರಬಂಧ ಸ್ಪರ್ಧೆನ ಇಟ್ಕೊಂಡು ಈ ಥರ ಎಲ್ಲ ಶಾಲಾ ಮಕ್ಕಳು ನಮ್ಮ ಧಾರವಾಡದ ಎಲ್ಲ ಶಾಲಾ ಸ್ಕೂಲ್ ಅಂತ ಎಲ್ಲ ಸ್ಕೂಲ್ಗಳಿಗೆ ಇನ್ವೈಟ್ ಮಾಡಿದ್ವಿ. ಅವರೆಲ್ಲ ಮಕ್ಕಳು ಬಂದು ಪ್ರಬಂಧ ಮತ್ತು ಚಿತ್ರಕಲಾ ಸ್ಪರ್ಧೆ ಆಯಿತು. ಅದ್ರ ಜೊತೆಗೆ ಇವತ್ತು 17/2 ಇವತ್ತು ರಕ್ತದಾನ ಶಿಬಿರ ನಡೆದಿದೆ. ಅದರ ಜೊತೆಗೆ ಇವತ್ತು ನಮ್ಮ ಮರಾಠ ಮಹಿಳೆಯರು ಹಾಗೂ ಮತ್ತು ಇನ್ನಿತರ ಯಾರನ್ನೂ ಒಂದು ರಂಗೋಲಿ ಸ್ಪರ್ಧೆಯನ್ನು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಅಂಗವಾಗಿ ಮಾಡಿದ್ದೇವೆ. ಅದರ ಜೊತೆಗೆ 19 ಅವತ್ತು ಬೆಳಗ್ಗಿನ 19ನೇ ತಾರೀಕಿಗೆ ಒಂದು ಆರೋಗ್ಯ ಶಿಬಿರವನ್ನು ಮಾಡಿಕೊಂಡಿದ್ದೇವೆ. ಅದ್ರ ಜೊತೆಗೆ ಮಕ್ಕಳ ವೇಷಭೂಷಣ ಸ್ಪರ್ಧೆಯನ್ನು ಮಾಡಿಕೊಂಡಿದ್ದೇವೆ.
ನಿಮ್ಗೆ ಅವಕಾಶ ಇದೆ, ದೊಡ್ಡ ಸಂಸ್ಥೆ ಇದೆ, ಸಾಕಷ್ಟು ಹಣಕಾಸಿನ ಬೆಂಬಲ ಇದೆ. ಸೊ ನಿರ್ಮಾಣ ಮಾಡ್ಬೋದಾ ಹೆಂಗೆ ಅಂತ ನಮ್ಮ.